ಒಂದ್ ನಿಮ ಯಾಕೆ ಬರ್ದಲ್ಲ ಒಂದ್ ನಿಮ ಇವ ಸಭೆನ ನಿಮ್ ಸಭೆನ ಮತ್ತೆ ಇನ್ನೇನ್ ಇನ್ನೇನ್ ಮಾತಾಡ್ತಿದಿರಿ ತಾವೇನ್ ಮಾತಾಡ್ತಿದೀರಿ ಇದ್ದಿದ್ರಲ್ಲಿ ಒಂದ್ ಅಲ್ಪ ಸ್ವಲ್ಪ ನಿಮ್ಮ ಒಂದ್ ಸ್ವಲ್ಪ ನಮ್ದು ಅಭಿಮಾನ ಇದೆ ಅರ್ಥ ಆಯ್ತಲ್ಲ ಆಯ್ತು ಯಾಕಂದ್ರೆ ನೀವು ಶಾಸಕಾಂಗ ಸಭೆಯಲ್ಲಿ ಪ್ರಶ್ನೆ ಎತ್ತುವಂತ ಕೆಲಸ ಮಾಡ್ತಿದ್ದೀರಿ ಆದ್ರೆ ಸ್ಥಳೀಯವಾಗಿ ಸರ್ ನಿಮ್ದೊಂದು ಹೇಳಿಕೆ ಏನಿದೆ ಅದು ನಾನು ಖಂಡಿತವಾಗಿ ಇಲ್ಲೇ ನಿಮಗೂ ಖಂಡಿಸ್ತೀನಿ ನಿಮ್ಮ ಒಂದು ಕ್ಷೇತ್ರದಲ್ಲಿ ಅರಣ್ಯ ಇಲಾಖೆ ಒಳಗಡೆ ಅರಣ್ಯಕ್ಕೆ ಸಂಬಂಧಪಟ್ಟಿದ್ದ ಜಾಗದಲ್ಲಿ ರೆಸಾರ್ಟ್ಗಳು ಕಟ್ಕೊಂಡರೆ ಅದಕ್ಕೆ ಪೂರಕವಾಗಿರೋ ಮಾಹಿತಿ ತಂದುಕೊಟ್ರೆ ಆ ದಾಖಲೆ ತಂದು ಕೊಟ್ಟರೆ ನಾನು ಪರಿಶೀಲಿಸ್ತೀನಿ ಅಂತ ಹೇಳಿ ದಾಖಲೆ ತರೋಕೆ ನಾನು ಸಾವಿಲ್ ವ್ಯಾಲಿ ಏನು ಪರಿಶೀಲನೆ ಯಾವಾಗ ಮಾಡ್ತೀರ ಇನ್ನೆಷ್ಟು ಕೊಲೆ ಮಾಡಿಸ್ತೀರಾ ಸರ್ ಇನ್ನೆಷ್ಟು ಕೊಲೆ ಮಾಡಿಸ್ತೀರಿ ಹೇಳಿ ತಾವು ನಿಮ್ಮೇಲೆ ಆಗಲ್ಲ ಸರ್ ವಿಧಾನಸೌಧ ಕೂತಿದ್ರ ತಾವು ವಿಧಾನಸೌಧ ಹೊಲಿ ಬರ್ತದ ಇಲ್ಲ ಸರ್ ನೀವು ಕೂಮಿಂಗ್ ಶುರು ಮಾಡಿದ್ಮೇಲೆ ಅಕ್ಕಪಕ್ಕದ ಅವರಿಗೆ ಕೂಮಿಂಗ್ ಶುರು ಮಾಡಿದೀವಿ ಮಾಹಿತಿ ಕೊಡಬೇಕು ಒಂದ್ ಆಲ್ರೆಡಿ ಒಂದ್ ಕೊಲೆ ಮಾಡಿಸಿದಿರಿ ಜೊತೆಗೆ ಅದ್ರ ಜೊತೆಗೆ ಇದ್ದಿದ್ದು ಇನ್ನೊಂದ್ ಮರಿ ಸಿಕ್ಕಿಲ್ಲ ಏನ್ ಮಾಡಿಸಿದ್ರಿ ಸಲಹೆ ಕೊಡಿ ನೀವು ಆದ್ರೆ ಕೊಲೆ ಮಾಡಿದ್ರಿ ಸಲಹೆ ಕೊಡಕ್ಕೆ ಐ ಪಿ ಎಸ್ ಐ ಎಸ್ ಅಧಿಕಾರಿಗಳ ನಿಮ್ ಅಕ್ಕಪಕ್ಕ ಇರ್ತದೆ ಅವ್ರು ಸಲಹೆ ಕೊಡ್ತಾರೆ ಸ್ಥಳೀಯ ಸಮಸ್ಯೆ

ಹುಲಿ ದಾಳಿ ಯಾವಾಗಿತ್ತು ಸರ್ ಹೇಳಿ ಸರ್ ತಾವು ಹೇಳಿ ಸರ್ ನೀವು ಹೇಳಿ ಈಗ ಅದೆಲ್ಲ ಈಗ ಮಾಹಿತಿ ಇತ್ತು ಒಂದು ನಿಮಿಷ ಒಂದು ನಿಮಿಷ ವಿಶ್ಲೇಷಣೆ ಮಾಡೋದು ಬೇಡ ನಿಮ್ಮ ಸಲಹೆ ಹೇಳಿ ಆಯಿತು ಸರ್ ಆಯಿತು ಪೊಲೀಸ್ ಅವರು ಈ ಮೃತ ವ್ಯಕ್ತಿ ಇಲ್ಲಿ ಯಾಕೆ ಕರ್ಕೊಂಡು ಬಂದ್ರೆ ಹೇಳಿ ಸರ್ ಕೊಡಿ ನಮಗೆ ಇಲ್ಲಿ ಕರ್ಕೊಂಡು ಬಂದಿದ್ದು ಸರಿಯಲ್ಲ ಇದರ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿ ಅವರು ನೆಂಟರು ಅವ್ರು ಬೇಕಾಗಿರೋರು ಎಲ್ರು ಅಲ್ಲಿದ್ರೆ ಏನಿಲ್ಲ ಮಾಹಿತಿ ನೋಡಿ ಇವ್ರಿಗೆ ನಮ್ಗೆ ನಿಮ್ಗೆ ಏನು ಪತ್ರಿಕರ್ತ ಇಷ್ಟ ಹೇಳೋದು ಅಲ್ಲಿಗ್ ಬಂದ್ರೆ ಇವ್ರ ಜನ ಬಿಡಲ್ಲ ಇವ್ರ ಗೊತ್ತಿತ್ತು ಇವ್ರಿಗೆ ಆಲ್ರೆಡಿ ಎರಡನೇ ಯಾಕ ಗಾಡಿಯ ಕಟ್ಟಿ ಗಾಡಿಯ ಕಟ್ಟೆ ಯಾರು ಸೇವೆ ಮಾಡಕ್ ಬಂದಿರೋರು ಯಾರು ಸೇವೆ ಮಾಡಕ್ ಬಂದಿರೋದು ಅಂತ ಯಾರ ಸೇವೆ ಮಾಡಕ್ ಬಂದಿರೋದವರು ಅವರು <saw> <monastery> <still acid baptism> <are again response> <tiling>

ನಾ ನೋಟ್ ಹಾಕಿರೋದಕ್ಕೆ ಇವತ್ತು ಕಾಯ್ತಾ ಇದ್ರನ್ನ ನೀವು ಯಾರು ತಳ್ಳಿದ್ರಿ ಯಾರು ತಳ್ಳದ್ದು ಇಲ್ಲ ಇಲ್ಲ ಇನ್ನ ಶರ್ಟ್ ಮಾಡ್ತಾ ಸರ್ ದಯವಿಟ್ಟು ಬನ್ನಿ ಕೇಳಿದೆ ಉತ್ತರ ಕೂಡ ಇಲ್ಲ ಅವ್ರನ್ನ ಕಾಪಾಡ್ತಾ ಇದ್ದೀನಿ ನೀವು ಅವಕಾಶ ಮಾಡ್ಕೊಟ್ಟು ನಾವು ಮಾಡ್ಲಿಲ್ಲ ಅಲ್ಲ ಅವಕಾಶ ಯೋಗ್ಯವನ್ನು ಇದ್ದಾಗ್ಲೂ ಅಲ್ಲಿ ಮಾತಾಡಕ್ಕೆ ಅವಕಾಶ ಮಾಡ್ಕೊಂಡಿದ್ರಿ ನೀವು ನಿಂತ್ಕೊಂಡು ಮಾತಾಡಿದಿರಿ ಈಗ ಬಂದ್ ನೀವು ಅವ್ರು ತಾಡಿ ಅಟ್ಟ ನಿಂತ್ಕೊಂಡು ಮಾತಾಡಿದ್ರಿ ಅರ್ಧ ಹದಿನೈದು ನಿಮಿಷ ಮಾತಾಡಿದ್ರಿ ಇಲ್ಲ ನಿಮ್ಮ ಅಹ್ವಾನಗಳ ಹೇಳಿದ್ರಿ ಇನ್ನೊಂದು هن ڏرو مي نه ڪنهن کي نه ڏرو جي وارا پاؤ ڏايل فون سر نڪر ناري جي ولس पोलीस पोलीस समिती 18 چرلي ٽيڪنڪل سر ٻاهر آئي ڳالهائڻ لاءِ گڏ ٿي وري آهي يا ڪڏهن يا ڪڏهن